ಅಂತರ ಕಾಲೇಜು ಫೆಸ್ಟ್. ವಾಸವಿ ವಿದ್ಯಾಪೀಠ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆರೋಹಿ ಅಂತರ ಕಾಲೇಜು ಫೆಸ್ಟ್ 2024. ಮಕ್ಕಳಿಗೆ ಜ್ಞಾನದ ಜೊತೆಯಲ್ಲಿ ಉತ್ತಮ ಸಾಂಸ್ಕೃತಿಕ ಚಟುವಟಿಕೆ ಮುಖ್ಯ-ಡಿ.ಆರ್. ವಿಜಯ್ ಸಾರಥಿ. ವಿಜಯನಗರದ ವಾಸವಿ ಜ್ಞಾನಪೀಠ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಆರೋಹಿ 2024 ಅಂತರ ಕಾಲೇಜು ಫೆಸ್ಟ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಗೀತ ನಿರ್ದೇಶಕ ಹೇಮಂತ್ ಅವರು, ಕಾರ್ಯದರ್ಶಿ ಡಿ.ಆರ್. ವಿಜಯ್ ಸಾರಥಿಯವರು ಮತ್ತು ಪ್ರಾಂಶುಪಾಲರಾದ ಶ್ರೀಮತಿ ಪದ್ಮ, ಶ್ರೀಮತಿ ರಚನಾ ರಂಗಸ್ವಾಮಿ, ಶ್ರೀಮತಿ ಸೌಭಾಗ್ಯರವರು ಆರೋಹಿ ಅಂತರ ಕಾಲೇಜು ಫೆಸ್ಟ್ 2024 ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಗೀತ ನಿರ್ದೇಶಕ ಹೇಮಂತ್ ಅವರು ಮಾತನಾಡಿ, ವಿದ್ಯೆಯಲ್ಲಿ ಶ್ರದ್ಧೆ ಇರಬೇಕು. ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಕಲೆ, ಸಾಹಿತ್ಯ, ಸಂಗೀತ, ವಿವಿಧ ಕಲೆಗಳಲ್ಲಿ ಭಾಗವಹಿಸುವುದರಿಂದ ಮಾನಸಿಕವಾಗಿ ನೆಮ್ಮದಿ, ಶಾಂತಿ ಲಭಿಸುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳು ವಿಜೇತರೇ. ಶಾಲೆ ಕಾಲೇಜಿನಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ದೊರೆತರೆ ದುಷ್ಟ ಚಟಗಳಿಂದ ಮಕ್ಕಳು ದೂರವಿರುತ್ತಾರೆ. ಉತ್ತಮ ವಿದ್ಯಾರ್ಥಿಗಳಾಗಿ ಸಮಾಜದಲ್ಲಿ ಜಯಗಳಿಸುತ್ತಾರೆ. ಡಿ.ಆರ್. ವಿಜಯ್ ಸಾರಥಿ ಅವರು ಮಾತನಾಡಿ, ಮಕ್ಕಳಿಗೆ ಜ್ಞಾನದ ಜೊತೆಯಲ್ಲಿ ಉತ್ತಮ ಶಿಕ್ಷಣ, ಜೀವನದಲ್ಲಿ ಬೇಕಾದ ಶಿಸ್ತು, ಸಂಯಮ ಮತ್ತು ಸಂಸ್ಕೃತಿ ಸಂಪ್ರದಾಯ ಪಾಲನೆ ಮಾಡಲು ಕಲಿಸಿಕೊಟ್ಟರೆ ಸಾಕು, ಅವರು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ದೇಶ ಕಟ್ಟುವಲ್ಲಿ ಶ್ರಮಿಸುತ್ತಾರೆ. ಯುವ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಬೇಕು ಎಂದು ಫೆಸ್ಟ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅಂತರ ಕಾಲೇಜು ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ನಗದು ಪ್ರತಿಭಾ ಪುರಸ್ಕಾರ ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳ ನಡುವೆ ಸ್ನೇಹ ಬಾಂಧವ್ಯ ಬೆಳೆಯಬೇಕು, ವಿಚಾರ ವಿನಿಮಯವಾಗಬೇಕು. ಯುವ ಸಮೂಹ ಬಲಿಷ್ಠ ಮತ್ತು ವಿದ್ಯಾವಂತರಾದರೆ ದೇಶ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. 20ಕ್ಕೂ ಹೆಚ್ಚು ಕಾಲೇಜಿನ ಪಿಯುಸಿ ಮತ್ತು ಪದವಿ, ಡಿಪ್ಲೊಮೊ ವಿದ್ಯಾಭ್ಯಾಸ ಮಾಡುತ್ತಿರುವ 500ಕ್ಕೂ ಹೆಚ್ಚು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆರೋಹಿ 2024ರ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಸ್ಪರ್ಧೆಯಲ್ಲಿ ನಾಟಕ, ನೃತ್ಯ ಮತ್ತು ಸಂಗೀತ, ಫೋಟೋಗ್ರಫಿ ಹಾಗೂ ವಾಣಿಜ್ಯ ಕುರಿತು quiz, best manager, beat boxing, ಚರ್ಚಾ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ ಮತ್ತು ದ್ವಿತೀಯ ಹಾಗೂ ಚಾಂಪಿಯನ್ಶಿಪ್ ಪ್ರಶಸ್ತಿ ವಿತರಿಸಲಾಯಿತು.
ನಮಸ್ತೆ. ಇವತ್ತು ವಾಸವಿ ಜ್ಞಾನಪೀಠ ಫಸ್ಟ್ ಗ್ರೇಡ್ ಕಾಲೇಜ್ ಹಾಗೂ ವಾಸವಿ ಇಂಟರ್ನ್ಯಾಷನಲ್ PU college ಹಾಗೆ ವಾಸವಿ ಪಾಲಿಟೆಕ್ನಿಕ್ಕು ಇದೆಲ್ಲರ ಎಲ್ಲ ವತಿಯಿಂದನೂ ಇಂಟರ್ ಕಾಲೇಜ್ ಕಾಂಪಿಟೇಷನನ್ನು ಆಯೋಜಿಸಿದ್ವಿ. ಸುಮಾರು ಒಂದು 20 ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅವರುಗಳ ಒಂದು ಪ್ರತಿಭೆಯನ್ನು ಗುರುತಿಸಿ ಇವತ್ತು ಅವರುಗಳಿಗೆ ಒಂದು ಒಳ್ಳೆಯ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಸಂಸ್ಥೆ ನಿರ್ಧರಿಸಿರೋದ್ರಿಂದ ಇವತ್ತು ಈ ಸಂಸ್ಥೆಯಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೀಗೆ ಸಾಕಷ್ಟು ಪ್ರತಿಭೆಗಳಿದ್ದರೂ ಸಹ ಅದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಾಗ ಮಾತ್ರ ಅದು ಉತ್ತೇಜನಗೊಳ್ಳಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಕಿರು ವೇದಿಕೆಯನ್ನು ನಾವು ಇವತ್ತು ಆಯೋಜಿಸಿದ್ದೀವಿ. ಅದಕ್ಕೋಸ್ಕರ ನಮ್ಮ ಸಂಸ್ಥೆಗೆ ನಮ್ಮ ಹೇಮಂತ್ ಅವರು, ಮ್ಯೂಸಿಕಲ್ ಡೈರೆಕ್ಟರ್ ಅವರು, ಅವ್ರನ್ನೂ ಸಹ ಆಹ್ವಾನಿಸಿ ಅವರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ಈ ಪ್ರತಿಭಾ ಪುರಸ್ಕಾರ ಅಂತಲೇ ಹೇಳ್ಬೋದು, ಅವರವರ ಪ್ರತಿಭೆಯನ್ನು ಗುರುತಿಸಿ ಅವರುಗಳಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಈ ಸಂಸ್ಥೆ ನಿರ್ಧರಿಸಿದೆ. ಈ ಕಾಲೇಜಿನಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಳ್ಳೋಕ್ಕೆ ಒಂದು ಮೇಯ್ನ್ ಉದ್ದೇಶ ಏನು ಅಂದರೆ, ಇತರೆ ಕಾಲೇಜುಗಳಿಂದಲೂ ವಿದ್ಯಾರ್ಥಿಗಳು ಬಂದು ಅವರು ನಮ್ಮಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವರುಗಳ ನಮ್ಮ ವಿದ್ಯಾರ್ಥಿಗಳ ಒಂದು ಬಾಂಧವ್ಯ ಅಥವಾ ಸ್ನೇಹಿತತ್ವ ಅಥವಾ ಒಂದು ಇಂಟ್ರಾಕ್ಷನ್ ಬೆಳೀಲಿ ಅನ್ನೋ ಉದ್ದೇಶದಲ್ಲಿ ಈ ಸಂಸ್ಥೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಹಾಗೆ ಈ ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸ್ ಇರ್ಬೋದು, ಆಮೇಲೆ ಡ್ರಾಮಾ ಇರ್ಬೋದು, ಆಮೇಲೆ ಕ್ವಿಜ್ ಇರ್ಬೋದು, ಆಮೇಲೆ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಅದರಲ್ಲಿ ಉನ್ನತವಾಗಿ ಬಂದಿರೋರಿಗೆ ಕ್ಯಾಶ್ ಅವಾರ್ಡ್ ಕೂಡ ಕೊಡ್ತಾ ಇದ್ದೀವಿ. ಹಾಗೆ ಅವರನ್ನು ಸರ್ಟಿಫಿಕೇಟ್ ಕೊಟ್ಟು, ಕ್ಯಾಶ್ ಅವಾರ್ಡ್ ಕೊಟ್ಟು ಅವ್ರನ್ನ ಇನ್ನೂ ಉತ್ತೇಜನ ಮಾಡಿ ಅವರಲ್ಲಿರೋ ಪ್ರತಿಭೆಯನ್ನು ಇನ್ನೂ ಹೆಚ್ಚಿಗೆ ಬರಲಿ ಅನ್ನೋ ಉದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ.
ಇವತ್ತು ಸರ್ ನೀವು ಬರಬೇಕು ಗೆಸ್ಟಾಗಿ ಅಂತ ಕರೆದಿದ್ದಾರೆ. ಇದು ನನ್ನ ಭಾಗ್ಯ. ಯಾಕಂದರೆ ಕಲಾವಿದರಿಗೆ ನಮಗೇನಿದ್ರು ನಮ್ಮ ವೇದಿಕೆ ಮೇಲೆ ನಮ್ಮ ವಿದ್ಯೆ ಅಥವಾ ಇಲ್ಲಾಂದರೆ ನನ್ನ ಇನ್ಸ್ಟ್ರೂಮೆಂಟು, ಆ ಎರಡರಲ್ಲಿ ಮಾತ್ರನೇ ನಾನು ವೇದಿಕೆ ಹತ್ತುವಂಥದ್ದು ಇರ್ತು ಹೊರತು ಮೈಕ್ ಇಟ್ಕೊಂಡು ಮಾತಾಡಲಿಕ್ಕೆಲ್ಲ ಬರೋದಿಲ್ಲ. ಆದರೆ ಇವತ್ತು ಕಾಲೇಜಲ್ಲಿ ಇವತ್ತಿಂಥ ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಒಂದು ಏರ್ಪಡಿಸಿರುವಂಥದ್ದು ತುಂಬ ಒಳ್ಳೆಯದು. ಯಾಕಂದರೆ ಕಾಲೇಜ್ ಟೈಮ್ನಲ್ಲಿ ಇವತ್ತಿಗೆ ಯಾರು ಇವತ್ತಿಗೆ ನೋಡಿ ಉನ್ನತ ಮಟ್ಟದಲ್ಲಿ ಇರುವಂಥವ್ರು ಎಲ್ಲರೂ ಈ ಹೈಸ್ಕೂಲಲ್ಲಾಗಲಿ ಅಥವಾ ಇಲ್ಲಾಂದರೆ ಕಾಲೇಜ್ಗಳಲ್ಲಾಗಲಿ ಮತ್ತೊಂದರಲ್ಲಿ ಈ ಕಾಂಪಿಟೇಷನ್ಸು ಮತ್ತೊಂದು ಮತ್ತೊಂದು ಇದರಲ್ಲಿ ಭಾಗವಹಿಸಿ ಅವರು ಖಂಡಿತವಾಗ್ಲೂ ಅವ್ರ ಮೇಲ್ಮಟ್ಟಕ್ಕೆ ಬರೋದಕ್ಕೆ ಎಲ್ಲ ರೀತಿಯ ಒಂದು ಸ್ಟೆಪ್ಗಳಿದು. ಇವತ್ತು ಬಂದಿರುವಂಥ ಎಂತೆಂಥವರೇ ಆಗಿರಲಿ, ಇವತ್ತು ನನ್ನನ್ನೇ ತಗೊಂಡ್ರೆ ಉದಾಹರಣೆಗೆ, ನಾನು ಆಚಾರ್ಯ ಪಾಠಶಾಲೆ ಕಾಲೇಜಲ್ಲಿ ನಾನು ಓದಿದ್ದು ಸರ್. ಬಟ್ ಯಾವ ಕಾಲೇಜ್ಗೆ ಹೋಗಲಿ ಅಲ್ಲಿ ಪ್ರೈಸ್ ಗ್ಯಾರಂಟಿ, ಒಂದು ವೈಲಿನ್ ಅಂತ ಒಂದು ನುಡಿಸ್ಬಿಟ್ಟು ಆ ಒಂದು ಕಾಲೇಜ್ಗೆ. ಬಟ್ ಅದು ಹೆಂಗಾಗತ್ತೆ ಅಂತಂದರೆ ಆ ವಿದ್ಯೆಯಲ್ಲೇ ನಾವು ತೊಡಗಿಸ್ಕೊಂಡು ತೊಡಗಿಸ್ಕೊಂಡು ನಮ್ಮನ್ನು ನಾವು ಮೇಲ್ಮಟ್ಟಕ್ಕೆ ನಾವು ಕರ್ಕೊಂಡು ಹೋಗ್ಬೋದು. ಇವತ್ತು ನನ್ನ ಜೀವನದಲ್ಲಿ ನಾನು ಇವತ್ತು ನನ್ನ ಜೀವನವೇ ವೈಲಿನು ಅಥವಾ ನನ್ನ ಮ್ಯೂಸಿಕ್, ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ನನಗೆ. ಇವತ್ತು ಬರೋವಂಥ ಪ್ರತಿಯೊಂದು ಕ್ಯಾಂಡಿಡೇಟ್ಸಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಬಟ್ ಪಾರ್ಟಿಸಿಪೇಟ್ ಮಾಡಿದ್ರಲ್ಲಿ ನನಗೆ ಪ್ರೈಸೇ ಬರಬೇಕು ಅನ್ನೋ ಉದ್ದೇಶ ಅಲ್ಲ. ಯಾರಾದರೂ ಆಗಲಿ, ಇವಾಗ 100 ಜನ ಪಾರ್ಟಿಸಿಪೇಟ್ ಮಾಡಿದ್ರೆ ನಾವು ಮೂರೇ ಪ್ರೈಸ್ ಕೊಡೋದು. ಆದರೆ ಮೂರನ್ನ the best ಅಂತ ನಾವು ಸೆಲೆಕ್ಟ್ ಮಾಡಿರ್ಬೋದು, ಆದರೆ ಪಾರ್ಟಿಸಿಪೇಟ್ ಮಾಡಿರೋದು ಬಹಳವಾದಂಥ ಮುಖ್ಯ. ಆದರೆ ಲೈಫಲ್ಲಿ ವಿನ್ ಆಗ್ತೀರಾ ನೀವು, ಗ್ಯಾರಂಟಿ ಲೈಫಲ್ಲಿ ವಿನ್ ಆಗ್ತೀರಾ. ಪಾರ್ಟಿಸಿಪೇಟ್ ಮಾಡಬೇಕು, ಅದರಲ್ಲಿ ಇದು ಮಾಡಬೇಕು, ವಿನ್ ಆಗಲೇಬೇಕು ಅನ್ನೋ ಉದ್ದೇಶ ಬೇಡ. ಆದರೆ ಬಟ್ ನೀವು ಪಾರ್ಟಿಸಿಪೇಟ್ ಎಷ್ಟು ಮಾಡ್ತೀರೋ ಜೀವನದಲ್ಲಿ ವಿನ್ ಆಗ್ತೀರಾ. ಇದೊಂದು ಕಾಲೇಜಿಂದ ನಾನು ಕಲ್ತಿದಂಥ ಪಾಠ. ತುಂಬ ಸಂತೋಷ ಇವತ್ತು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ.